Hi hello friends, welcome to my channel. Friends, ಇವತ್ತು ನಾನು ಕಾಶ್ಮೀರಿ ಓಲೆ ಜುಮ್ಕಿ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಕೇವಲ 5-6 ಗ್ರಾಮ್ಗೆಲ್ಲ ಕಾಶ್ಮೀರಿ ಓಲೆ ಜುಮ್ಕಿಗಳು ಸಿಗ್ತಾ ಇದ್ದಾವೆ. ಒಳ್ಳೊಳ್ಳೆ ಕಲೆಕ್ಷನಲ್ಲಿ ಬರ್ತಾ ಇದ್ದಾವೆ. ಸೊ ತುಂಬ ಕಡಿಮೆ ಗ್ರಾಮಲ್ಲಿ ಮಾಡ್ತಾ ಇರುವಂಥ ಕಾಶ್ಮೀರಿ ಓಲೆ ಜುಮ್ಕಿ ನೋಡಬೇಕು ಅಂದರೆ ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಹಾಕುವಂಥ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಒಂದಾತನೊಂದು ಕಲೆಕ್ಷನ್ನ ತೊಗೊಂಬಂದಿದ್ದೀನಿ, ನೋಡ್ಕೊಂಬರೋಣ. ನೀವು ನೋಡ್ತಾ ಇರುವಂತಹ ಈ ಒಂದು ಕಾಶ್ಮೀರಿ ಓಲೆ ಜುಮ್ಕಿ ಕೇವಲ ತುಂಬಾ ಒಂದು 14 ಗ್ರಾಮಲ್ಲಿ ರೆಡಿಯಾಗಿರುವಂತಹ ಜುಮ್ಕೆ ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, 12 ಗ್ರಾಮಲ್ಲಿ ಬಂದಿರುವಂತಹ ಪಿಂಕ್ ಆ್ಯಂಡ್ ಮೆರೂನ್ ಕಾಂಬಿನೇಷನ್ ಈ ಕಾಶ್ಮೀರಿ ಓಲೆ ಜುಮ್ಕೆ ಯಾರೆಲ್ಲ ಇಷ್ಟ ಆಯಿತು ಕೂಡಲೇ ಮೇಘಾ ಜ್ಯುವೆಲರ್ಸ್ ಅವರ ನಂಬರ್ ಕೊಟ್ಟಿದ್ದೀನಿ. ಸೊ ಕರೆ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ಜುಮ್ಕೆ 13 ಗ್ರಾಮ್ಗೆ ಸಿಗ್ತಾ ಇದೆ. ಸೇಮ್ ಮೇಘಾ ಜ್ಯುವೆಲರ್ಸ್ ತುಂಬ ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನೀವೇನಾದರೂ ಈ ರೀತಿಯ ಜುಮ್ಕೆ ಮಾಡಿಸ್ಕೊಬೇಕು ಅಂದರೆ ಇಷ್ಟು ಗ್ರಾಮಲ್ಲಿ ತುಂಬ ಮುದ್ದಾಗಿ ಬಂದಿದೆ. ದಯವಿಟ್ಟು 13 ಗ್ರಾಮ್ಗೆ ಮಾಡಿಸ್ಕೊಳ್ಳಿ, ಒಳ್ಳೆ ಕಲೆಕ್ಷನ್ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಫ್ರೆಂಡ್ಸ್, ಇವೆಲ್ಲ ಬರೀ 5-6 ಗ್ರಾಮ್ಗೆಲ್ಲ ಸಿಗ್ತಾ ಇದ್ದಾವೆ. ತುಂಬಾ ಮುದ್ದಾದ ವಾಲೆ ಜುಮ್ಕೆಗಳು ಅಂತಲೇ ಹೇಳ್ಬೋದು. 916 ಹಾಲ್ಮಾರ್ಕಲ್ಲಿ ರೆಡಿ ಆಗಿದ್ದಾವೆ. ಯಾರೆಲ್ಲ 5 ಗ್ರಾಮ್ಗೆ 6 ಗ್ರಾಮ್ಗೆ ವಾಲೆ ಜುಮ್ಕೆ ಮಾಡಿಸ್ಕೊಬೇಕು ಅನ್ನೋರು ಕೂಡಲೇ ನಂಬರ್ಗೆ ಕರೆ ಮಾಡಿ ಫುಲ್ ಡೀಟೇಲ್ಸ್ನ ತಿಳ್ಕೊಳ್ಳಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. 11 ಗ್ರಾಮಲ್ಲಿ ಸಿಗ್ತಾ ಇದೆ. ಸೊ ಒಳ್ಳೆ ಕಲೆಕ್ಷನ್ ಡಿಸೈನು, ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಈ ಡಿಸೈನ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಇಯರಿಂಗ್ಸ್ನ ತೊಗೊಂಬಂದೆ. 4.75 ಗ್ರಾಮಲ್ಲಿ ಸಿಗ್ತಾ ಇದೆ. ಕೃಷ್ಣ ಜ್ಯುವೆಲರ್ಸ್ ಹೊಸಪೇಟೆ ಅವ್ರ ಕಡೆಯಿಂದ ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಸೊ ಡೈಲಿ ವೇರಾಗಿ ಯೂಸ್ ಮಾಡ್ಬೋದು. ಔಟಿಂಗ್ ಫಂಕ್ಷನ್ನಲ್ಲೂ ತುಂಬ ಮುದ್ದಾಗಿ ಕಾಣಿಸುವಂಥ ಇಯರಿಂಗ್ಸು, ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಕಿವಿಗೆ ಏನಾದರೂ ನಾವು ಹಾಕ್ಕೊಂಡ್ರೆ ತುಂಬಾ ದೊಡ್ಡದಾಗಿ ಕಾಣುವಂಥ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಫ್ರೆಂಡ್ಸ್, ಈ ಒಂದು ಕಲೆಕ್ಷನ್ ನೀವು ನೋಡಿರ್ಬೋದು. ಕಾಶ್ಮೀರಿ ವಾಲೆ ಜುಮ್ಕೆಲೇ ಮುದ್ದಾದ ಕಾಶ್ಮೀರಿ ಜುಮ್ಕೆ. ಆಲ್ಮೋಸ್ಟ್ ನೀವು ನೋಡಿರುವಂತಹ ಜುಮ್ಕೆಗಳಲ್ಲಿ so maroon pink and green ಕಾಂಬಿನೇಷನಲ್ಲಿ ಬರುವಂತಹ ವಾಲೆ ಜುಮ್ಕೆಯಲ್ಲಿ ಪ್ರತಿ ಒಂದು ವಾಲೆ ಜುಮ್ಕೆಯಲ್ಲಿ ಕೈ ಎತ್ತಿದ ಮಾಡಿಸ್ದಾಗಿದ್ದಾವೆ ಕಾಶ್ಮೀರಿ ವಾಲೆ ಜುಮ್ಕೆಗಳು. ಕೂಡಲೇ ಮಾಡಿಸ್ಕೊಳ್ಳಿ, ತುಂಬ ಮುದ್ದಾಗಿದ್ದಾವೆ. ಬನ್ನಿ ಫ್ರೆಂಡ್ಸ್, ಮತ್ತೆ ಒಳ್ಳೆ ಕಲೆಕ್ಷನ್ಗಳನ್ನ ತಂದೆ. ಸೊ ಇದರಲ್ಲಿ ಮ್ಯಾಚಿಂಗು ಸೊ ಗೆಜ್ಜೆ ಮಾಟಿನೂ ಸಹ ಹಾಕಿದ್ದಾರೆ. ಕೇವಲ 10 ಗ್ರಾಮಲ್ಲಿ ಮಾಡಿಸಿರುವಂಥ ವಾಲೆ ಜುಮ್ಕೆ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು, ಗ್ರೀನ್ ಕಾಂಬಿನೇಷನಲ್ಲಿ ಎತ್ತು ಕಾಣಿಸ್ತಾ ಇದೆ. ಸೊ ತುಂಬಾ ಗೋಲ್ಡ್ ಮೆಟೀರಿಯಲ್ಲು ಯೂಸ್ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ದೊಡ್ಡದಾಗಿ ಮಾಡಿರುವಂಥ ವಾಲೆ ಜುಮ್ಕೆ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ.
ಸೊ ಫ್ರೆಂಡ್ಸ್, ಈ ಪುಟಾಣಿ ವಾಲೆ ಜುಮ್ಕೆಗಳು ಯಾರೆಲ್ಲ ಮಾಡಿಸ್ಕೊತಿದ್ದೀರಾ ಅಂತೀರಾ? ಸೊ 3-4 ಗ್ರಾಮೆಲ್ಲೆಲ್ಲ ಸಿಗ್ತಾ ಇದೆ. ಪುಟ್ ಪುಟಾಣಿ ವಾಲೆಗಳ ಮಾಡಿಸ್ಕೊಬೇಕು ಅನ್ನೋರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. 3-4 ಗ್ರಾಮಲ್ಲಿ ಇಂಥ ಬೆಳ್ಳಿಯ ವಾಲೆ ಜುಮ್ಕಿನೂ ಸಹ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye friends.